ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಕಳಸ ಗೋರಿಮಕ್ಕಿಯಲ್ಲಿ 20 ವರ್ಷಗಳಿಂದ ರಸ್ತೆ ಸಂಪೂರ್ಣ ಹದಗೆಟ್ಟು ಹೋಗಿತ್ತು. ಈ ರಸ್ತೆಯಲ್ಲಿ ಓಡಾಡುವುದಕ್ಕೆ ತುಂಬಾನೇ ಕಷ್ಟಕರ ವಿಷಯವಾಗಿತ್ತು. ಇಂದು ಶಾಸಕರ ಅನುದಾನದಿಂದ ಈ ರಸ್ತೆಗೆ ಕಾಂಕ್ರೀಟೀಕರಣ ರೂಪುಗೊಂಡಿದೆ. ಕಳಸದ ಗೋರಿಮಕ್ಕಿ ಹಾಗೂ ಗ್ರಾಮ ಪಂಚಾಯಿತಿಯ ಪಕ್ಕದ ರಸ್ತೆಯ ಪ್ರಬೋಧಿನಿ ವಿದ್ಯಾಕೇಂದ್ರ ಸುವರ್ಣಸೌಧದ ಮುಂಭಾಗದ ರಸ್ತೆಯನ್ನು ಕಾಂಕ್ರೀಟೀಕರಣ ಮತ್ತು ಕಳಸ ತಾಲೂಕಿಗೆ ಒಟ್ಟು 16 ಬೋರನ್ನು ತೆಗೆಸುವ ಕಾರ್ಯಾಚರಣೆಯು ಕಳಸ ಸುತ್ತಮುತ್ತ ಭಾಗದಲ್ಲಿ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ವೀರೇಂದ್ರ ಜೈನ್ ರವರು ಕೆಲಸಗಳು ನಡೆಯುವ ವೇಳೆ ಖುದ್ದಾಗಿ ಅವರೇ ಸ್ಥಳಕ್ಕೆ ಬಂದು ಯಾವ ಥರ ಆಗಬೇಕು ಕೆಲಸಗಳು ಖುದ್ದಾಗಿ ಅವರೇ ಮಾಡಿಸಿ ಹೋಗುವ ವ್ಯಕ್ತಿ ಎಂದರೆ ಅದು ಗ್ರಾಮ ಪಂಚಾಯಿತಿ ಸದಸ್ಯರಾದ ವೀರೇಂದ್ರ ಜೈನ್. ಈ ಸಂದರ್ಭದಲ್ಲಿ ಕಳಸದ ಗೋರಿಮಕ್ಕಿ ಹಾಗೂ ಪ್ರಬೋಧಿನಿ ವಿದ್ಯಾಕೇಂದ್ರದ ಮುಂಭಾಗದ ರಸ್ತೆಯ ಗ್ರಾಮಸ್ಥರುಗಳು ಕ್ಷೇತ್ರದ ಶಾಸಕಿಯವರಿಗೆ ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ವೀರೇಂದ್ರರವರಿಗೆ ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಾರ್ಡಿನ ಗ್ರಾಮ ಪಂಚಾಯಿತಿ ಸದಸ್ಯರಾದ ವೀರೇಂದ್ರರವರಿಗೆ ಗೋರಿಮಕ್ಕಿ ಗ್ರಾಮಸ್ಥರ ಮನದಾಳದ ಮಾತು, ಇಂಥ ಸದಸ್ಯರು ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿದ್ದರೆ ಒಳ್ಳೆಯ ಕೆಲಸಗಳು ಮಾಡಬಹುದು. ಅದೇ ರೀತಿ ಕಳಸ ಭಾಗದ ಕೆಲವು ಭಾಗದಲ್ಲಿ ರಸ್ತೆ, ಚರಂಡಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಬೋರ್ ತೆಗೆಸುವ ಕೆಲಸಗಳು ನಡೆಯುತ್ತಿವೆ. ಅದಕ್ಕೆಲ್ಲ ಇವರು ಭಾಗಿಯಾಗುತ್ತಾರೆ. ಇಂಥ ವ್ಯಕ್ತಿಗಳು ಇನ್ನಷ್ಟು ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಇರಬೇಕು, ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲಿ ಎಂದು ಕಳಸ ಗ್ರಾಮಸ್ಥರು ತಿಳಿಸಿದರು.
ಸರ್, ಈಗ ಗೋರಿಮಕ್ಕಿಯಲ್ಲಿ ತುಂಬ ರೋಡ್ ಎಲ್ಲ ಹದಗೆಟ್ಟು ಹೋಗಿತ್ತು, ಈಗ ಕಾಂಕ್ರೀಟೀಕರಣ ಆಗಿದೆ. ಇದರ ಅನಿಸಿಕೆ ಏನಿದೆ?
ಏನಾದರೂ ಸರಿ, ಈ ರೋಡ್ ಭಾರಿ ಗಲೀಜಾಗಿತ್ತು, ರಸ್ತೆ ಇರಲಿಲ್ಲ. ನಾವೊಂದು 18 ವರ್ಷ ಆಗಿತ್ತು ಈ ರಸ್ತೆಗೆ ಬಂದು ಮನೆ ಕಟ್ಟಿ. ರಸ್ತೆ ಇಲ್ಲ, ಚರಂಡಿ ಇಲ್ಲ, ಭಾರಿ ಹದಗೆಟ್ಟು ಹೋಗಿದ್ದಂಥ ಪರಿಸ್ಥಿತಿಯಲ್ಲಿ ಇದ್ವಿ ನಾವು. ನಾವು ಏನು ಮಾಡ್ಬೇಕಂತ ತೋತಿರ್ಲಿಲ್ಲ ಈ ರಸ್ತೆಯಲ್ಲಿ ಮನೆ ಕಟ್ಟಿ. ಅಂಥದ್ರಲ್ಲಿ ನಮಗೊಂದು ಎರಡು ಸೈಡ್ ಚರಂಡಿ, ಕಾಂಕ್ರೀಟ್ ಚರಂಡಿ, ಹಾಗೆ ಕಾಂಕ್ರೀಟ್ ರಸ್ತೆ ಎಲ್ಲ ಮಾಡಿಕೊಟ್ರು ನಮ್ಗೆ ವೀರೇಂದ್ರ ಅವರು. ಗ್ರಾಮ ಪಂಚಾಯತಿ ನಮಗೆಲ್ಲ ವ್ಯವಸ್ಥೆ ಮಾಡಿಕೊಟ್ರು. ನೀರು ಚೆನ್ನಾಗಿ ಬರ್ತದೆ, ಪ್ರತಿಯೊಂದು ವ್ಯವಸ್ಥೆಯನ್ನು ಏನು ತೊಂದರೆ ಇಲ್ಲ, ಎಲ್ಲದೂ ವ್ಯವಸ್ಥೆಗಳು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ವೀರೇಂದ್ರ ಅವರು. ಅವರು ಸದಸ್ಯರಾಗಿ ಬಂದ್ಮೇಲೆ ನಾವು ಸ್ವಲ್ಪ ನಿಟ್ಟುಸಿರು ಬಿಡುವಂಗೆ ಆಯ್ತಿಲ್ಲ ನಮಗೆ. ಹಾಗಾಗಿ ನಮಗೆ ಭಾರಿ ಖುಷಿ ಆಯಿತು ಈ ಕೆಲಸದಲ್ಲಿ. ಹಾಗೆ ಇದ್ರದ್ದು ಯಾವುದು ನಮ್ಮ ರಸ್ತೆದು ಕಾಂಕ್ರೀಟು ಅಷ್ಟೇ ಕ್ವಾಲಿಟಿನೂ ವರ್ಕ್ ಕೆಲಸ ಮಾಡಿಸಿದ್ದಾರೆ. ಆ ಕಾಂಟ್ರಾಕ್ಟರ್ ಒಳ್ಳೆ ಕಾಂಟ್ರಾಕ್ಟರ್ನು ಕರ್ಕೊಂಡ್ ಬಂದಿದ್ದಾರೆ. ಹಾಗೆ ಒಳ್ಳೆ ಒಂದು ಯಾವುದೇ ರೀತಿಯಲ್ಲೂ ಪ್ರಪೋರ್ಷನೇಟ್ ಆಗಲಿ, ಪ್ರತಿಯೊಂದು ಸಿಮೆಂಟ್ ಪ್ರಪೋರ್ಷನ್ ಪ್ರತಿಯೊಂದು ಮುತುವರ್ಜಿ ತಗೊಂಡು ನಿಂತು ಕೆಲಸ ಮಾಡಿಸ್ಕೊಟ್ಟಿದ್ದಾರೆ. ಅಂತ ಸದಸ್ಯರು ನಮಗೆ ಇವತ್ತರ ನಾವು ನೋಡಿಲ್ಲ. ಅಂತ ಸದಸ್ಯರು ನಮ್ಮ ಗ್ರಾಮ ಪಂಚಾಯತಿಗೆ ಬೇಕು, ಇನ್ನು ಮುಂದಕ್ಕೂ ಬೇಕು. ಅವರು ಮುಂದೆ ಬೆಳಿಬೇಕಂತ ಅಂತ ಸದಸ್ಯರು ಬೆಳೆದು ಇನ್ನು ಒಳ್ಳೆ ಒಂದು ಪೊಸಿಷನ್ಗೆ ಹೋಗ್ಬೇಕಂತವ್ರು. ಅಂತ ಸುಮಾರು ಕಡೆ ಕೆಲಸ ಎಲ್ಲ ಕಳಸದಲ್ಲಿ ಸಾಧಾರಣ ನಮ್ಮ ಅವ್ರು ಯಾವ ಯಾವ ಏರಿಯಾದಲ್ಲಿ ಅವ್ರು ಸದಸ್ಯರಾಗಿದ್ದಾರೆ, ಎಲ್ಲ ರಸ್ತೆಗಳು ಚರಂಡಿಗಳು ಎಲ್ಲ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಟ್ಟಿದ್ದಾರೆ.
ಹಾಗೆ ನಮ್ಮ ಅಲ್ಲಿ ಮೇಲೆ ನಮ್ಮ ಟೆಲಿಫೋನ್ ಎಕ್ಸ್ಚೇಂಜ್ ಹತ್ರ ಪ್ರಬೋಧಿನಿ, ಹೊಸ ಪ್ರಬೋಧಿನಿ ಶಾಲೆ ಹತ್ರನೂ ಕಾಂಕ್ರೀಟ್ ರಸ್ತೆ ಎಲ್ಲ ಮಾಡಿಕೊಟ್ರು. ನಿನ್ನೆ ಕಾಂಕ್ರೀಟ್ ಆಗಿದೆ, ಅದರದ್ದು ಕ್ವಾಲಿಟಿ ನಿನ್ನೆ 1 ಗಂಟೆ ರಾತ್ರಿವರೆಗೆ ನಿಂತು ಕೆಲಸ ಮಾಡಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಶಾಸಕರಿಗೆ ತುಂಬಾ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೀನಿ. ಒಳ್ಳೆ ಕೆಲಸ ಮಾಡಿಸ್ಕೊಟ್ಟಿದ್ದಾರೆ. ಆ ಶಾಸಕರು, ಹೊಸ ಶಾಸಕರು ಬಂದ ಮೇಲೆ ಕಳಸ ತುಂಬಾ ಅಭಿವೃದ್ಧಿ ಕೆಲಸಗಳನ್ನು ಕಂಡಿದೆ.
ಎಲ್ಲ ಹೆಂಗಿತ್ತು ರೋಡು? ಹೋಗ್ತಾ ಇದ್ರಿ?
ಇನ್ನು ಮುಂದೆನೂ ಹಾಗೆ ಕಾಣ್ಬೇಕಂದ್ರೆ ನಮ್ಮ ಒಂದು ಅನಿಸಿಕೆ.
ನಮ್ಮ ಹೆಸರು ಸರ್?
ಹಾಂ, ಕೆಸರಲ್ಲಿ ಹೋಗ್ತಾ ಇದ್ರಿ, ಈಗ ಕಾಂಕ್ರೀಟಲ್ಲಿ ಹೋಗ್ತಾ ಇದ್ರಿ.
ಸುನೀಲ್ ಕುಮಾರ್.
ಇಲ್ಲಿ ನಡ್ಕೊಂಡು ಹೋಗೋಕೆ ಆಗ್ತಿರ್ಲಿಲ್ಲ ನಮಗೆ. ಅದು ಸ್ಟ್ರೀಟ್ ಲೈಟ್ ಇಲ್ಲ ಅಂತಂದರೆ ಮನೆಗೆ ಹೋಗಿ ಪ್ಯಾಂಟ್ ಬಿಚ್ಚಿ ಬಕೆಟಿಗೆ ಹಾಕಬೇಕು, ಆ ಪರಿಸ್ಥಿತಿ ಇತ್ತು. ಚರಂಡಿ ಇಲ್ಲ, ಎರಡು ಸೈಡ್ ಚರಂಡಿ ಇಲ್ಲ, ಇದು ಇಲ್ಲ, ಎಲ್ಲ ಗುಂಡಿ ಬಿದ್ದು ಮನೆಗೆ ಹೋಗೋ ಪ್ಯಾಂಟ್ ಬಿಚ್ಚೇ ಆಗ್ತಿರಲಿಲ್ಲ, ಅಷ್ಟು ಕೆಸರು ಇದಾಗ್ತಿತ್ತು.
ಓಕೆ.
ಈಗ ಕಾಂಗ್ರೆಸ್ ಮೆಂಬರ್ ಒಬ್ಬರು ಇದಾಗಿ ಎಲೆಕ್ಟ್ ಆಗಿದ್ರಿಂದ ನಮ್ಮ ಏರಿಯಾಕ್ಕೆ ಸ್ವಲ್ಪ ಒಳ್ಳೆ ಕೆಲಸ ಆಗಿದೆ. ಅದು ಈಗ ಜಿಲ್ಲಾ ಪಂಚಾಯತಿ ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ, ಯಾವ ರೀತಿ ಮಾಡಿದ್ದಾರೆ ಪುಣ್ಯಾತ್ಮ ಅಂತ ಗೊತ್ತಿಲ್ಲ. ಅವ್ರು ಫೋಟೋ ಇಡಬೇಕು ಈ ರೋಡಲ್ಲಿ, ಅಷ್ಟು ನೆನೆಸ್ಕೋಬೇಕು ನಾವು. ಚರಂಡಿ ಮಾಡಿಕೊಟ್ಟಿದ್ದಾರೆ, ನೀರಿನ ಇದು ಅನುಕೂಲ ಇಲ್ಲ ಅಂತಂದರೆ ಕೂಡಲೇ ಬಂದು ಅದನ್ನು ವಿಚಾರಣೆ ಮಾಡಿಬಿಟ್ಟು ನೀರು ಬಿಡೋರ್ನ ಕರೆಸ್ಬಿಟ್ಟು ನೀರು ಬಿಡ್ತಾರೆ. ಈಗ ಸೈಡ್ ಸ್ವಲ್ಪ ಚರಂಡಿ ಇದು ಮಾಡಿದ್ದಾರೆ, ಬಿಟ್ಟಿದ್ದಾರೆ, ಅದೊಂದು ಫಿಲ್ ಮಾಡಿಕೊಟ್ರೆ ಇಂಥ ರೋಡು ನಾವು ನೋಡೋದೇ ಒಂದು ಬಾರಿ ಪುಣ್ಯ ಅಂತ ಹೇಳಬೇಕು ನಾವು.
ಈಗ ಮೊದಲು ಆದರೆ ಈ ರಸ್ತೆಯಲ್ಲಿ ಮಣ್ಣು ರೋಡ್ ಥರ ಇತ್ತು.
ಹಾಂ,
ಈಗೆಲ್ಲ ಕಾಂಕ್ರೀಟ್ ಆಗಿ ಎಲ್ಲ ಸುತ್ತಮುತ್ತ ಫುಲ್ ಕ್ಲಿಯರ್ ಆಗಿದೆ ಈಗ.
ಹೌದು
ಎಲ್ಲ ನಿನ್ನೆ ತನಕ ಎಲ್ಲ ಫುಲ್ ಕ್ಲಿಯರ್ ಮಾಡಿದ್ದಾರೆ.
ಹೌದೌದು
ಈಗ ಅದೇ ಥರ ಈ ಕಳಸದಲ್ಲಿ ಸುತ್ತಮುತ್ತ ಕೆಲವು ಕೆಲಸಗಳು ಆಗ್ತಾ ಇದ್ದಾವೆ.
ಆಗ್ತಾಯಿದೆ. ಅದು ಈ ಪಂಚಾಯತಿ ಇದರಲ್ಲಿ ನಾನು ಹೇಳೋದಾದರೆ ಈ ಕಾಂಗ್ರೆಸ್ ಮೆಂಬರ್ಗಳು ಇಬ್ಬರೇ ಇರೋದಾ ಅಂತ ತಿಳ್ಕೊಂಡಿದ್ದೇವೆ ನಾವು. ಯಾಕೆಂದರೆ ಅವರು ಇದರಿಂದಲೇ ಕೆಲಸ ಆಗ್ತಾ ಇರೋದು ನಮಗೆ. ಈಗ ನಮಗೆ ನನ್ನ ಮಟ್ಟಿಗೆ ಅಂತ ಇರೋದು, ನಾನೇನು ಇದಲ್ಲ ವೈಯಕ್ತಿಕ, ನಮಗೇನು ಇದಲ್ಲ. ಈ ಥರ ಈಗ ವೀರೇಂದ್ರನಂಥವರು ಕಳಸ ಗ್ರಾಮ ಪಂಚಾಯತಿಯಲ್ಲಿ ಮೆಂಬರ್ಗಳಾಗಿದ್ದರೆ ಕಳಸ ತಾಲೂಕು ಆಗಿದ್ದ ಒಂದು ಹೆಸರಿಗೆ ಒಳ್ಳೆ ಕೆಲಸ ಆಗುತ್ತೆ. ಇಂಥ ಮೆಂಬರ್ಗಳು ಆಗಬೇಕು.
ಈಗ ಒಳ್ಳೆ ಕೆಲಸಗಳು ಆಗ್ತಾ ಇದೆ ಸುತ್ತಮುತ್ತ ಎಲ್ಲ.
ಹಾಂ, ಆಗ್ತಾಯಿದೆ. ಇಲ್ಲಿಂದ ಮಾತ್ರ ಅಲ್ಲ, ನಮ್ಮ ಗೋರಿಮಕ್ಕಿ ಅಂತಲ್ಲ, ಎಲ್ಲ ಕಡೆ ಆಗ್ತಾ ಇದೆ, ಎಲ್ಲ ಕಡೆ ಆಗ್ತದೆ.
ಈಗ ಅಲ್ಲಿ ಸ್ಕೂಲಿಂದ ಇಂಟರ್ಲಾಕ್ ಬೇರೆ ಆಗ್ತಾ ಇದ್ದಾರೆ ಅಂತ
ಹಾಂ, ಆಗ್ತಾ ಇದ್ದಾರೆ. ಅದು ಬೇರೆ ನೋಡಿ, ಅದು ಆ ಕೆಸರಲ್ಲೆಲ್ಲ ಮಕ್ಕಳು ಓಡಾಡೋದು, ಇಂಟರ್ಲಾಕ್ಲೆಲ್ಲ ಹಾಕಿ ಒಳ್ಳೆ ಇದು ಮಾಡಿಕೊಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಮೆಂಬರ್ಗಳು ಇರಬೇಕು ಒಂದು ಗ್ರಾಮ ಪಂಚಾಯತ್ ಇದರಲ್ಲಿ. ಇಂಥ ಮೆಂಬರ್ಗಳಿದ್ದರೆ ಒಂದು ಕೆಲಸ ಆಗುತ್ತೆ, ಇಂಟ್ರೆಸ್ಟ್ ಇರುತ್ತೆ. ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಅವ್ರ ಹತ್ರ ಅವ್ರನ್ನ ಮಾಡಿಸ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ವಿ, ಒಳ್ಳೆ ಹೆಸರು ತಗೊಳ್ಳಿ ಅಂತ.
ನಿಮ್ಮ ಹೆಸರು?
ನಾವು ಈಶ್ವರಿ ವಿಶ್ವವಿದ್ಯಾಲಯದ ಕಡೆಯಿಂದ ಹೇಳ್ತಾ ಇರೋದೇನು ಅಂತಂದರೆ, ಇಲ್ಲಿನ ಒಂದು ಗ್ರಾಮ ಪಂಚಾಯಿತಿಯಿಂದ ಈ ಒಂದು ರೋಡನ್ನು ಸರಿ ಮಾಡಿಕೊಟ್ಟಿದ್ದಾರೆ. ಇದ್ರ ಮೊದಲು ಬಹಳಷ್ಟು ದಿನದಿಂದ ಈ ರೋಡ್ ಸರಿ ಇರಲಿಲ್ಲ.
ಇಲ್ಲಿಗೆ ಬಹಳಷ್ಟು ಜನರು ಏನೋ ಕ್ಲಾಸ್ ಕೇಳಲಿಕ್ಕೆ ಬರ್ತಾ ಇದ್ರು, ಫಂಕ್ಷನ್ಗೆ ಬರ್ತಾ ಇದ್ರು, ಎಲ್ರೂ ಹೇಳ್ತಾ ಇದ್ರು ರೋಡ್ ಸರಿ ಇಲ್ಲ, ರೋಡ್ ಸರಿ ಇಲ್ಲ ಅಂತ ಹೇಳಿ. ಈಗಿನವ್ರು ಏನು ಸೇವೆಯನ್ನ ಸಲ್ಲಿಸಿದ್ದಾರೆ ಅವರಿಗೆ ನಮ್ಮ ಕಡೆಯಿಂದ ಮತ್ತೆ ಈಶ್ವರಿ ಪರಿವಾರದ ಕಡೆಯಿಂದ ತುಂಬಾ ಧನ್ಯವಾದಗಳನ್ನು ಹೇಳ್ತೀವಿ. ಇನ್ ಮುಂದೆನೂ ಈ ರೀತಿನೇ ಅವ್ರು ಎಲ್ಲಾ ಕಾರ್ಯದಲ್ಲಿ ಈ ರೀತಿನೇ ಹೊಸ ಹೊಸ ಏನೆಲ್ಲ ಆಗ್ಬೇಕು ಅದೆಲ್ಲ ಮಾಡ್ಕೊಡ್ತಾ ಹೋಗ್ಲಿ. ನಮ್ದು ಸಹಕಾರ ಇದೆ. ಯಾವ ರೀತಿ ಅಂದ್ರೆ ಅದನ್ನೆಲ್ಲ ಅವ್ರು ಮಾಡ್ಕೊಟ್ಟಿದ್ನ ಉಳಿಸ್ಕೊಳ್ಳೋದು, ಚೆನ್ನಾಗಿ ಇಟ್ಕೊಳ್ಳೋದು, ಇದೆಲ್ಲ ನಾವು ಮಾಡ್ತಾ ಹೋಗ್ತೀವಿ ಅಂತ ಕೇಳ್ಕೊಳ್ತೀವಿ. ಈಗಿನ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರೆಲ್ಲ ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ ನಮಗೆ. ಏಕೆ ಅಂತಂದ್ರೆ ಬಹಳ ಸಮಯದಿಂದ ಬಹಳ ಪರಿಶ್ರಮ ಆಯ್ತು ರೋಡ್ ಸರಿ ಇಲ್ದಲೆ. ಹಿಂದೆ ಯಾರು ಈ ರೀತಿ ಮಾಡಿರ್ಲಿಲ್ಲ, ಈಗ ಮಾಡ್ತಾ ಇದ್ದಾರೆ. ಇನ್ ಮುಂದೆನೂ ಅವ್ರು ಈ ರೀತಿ ಕಾರ್ಯವನ್ನು ಮಾಡ್ತಾ ಹೋಗ್ಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇದು ಒಳ್ಳೆ ಸೇವೆ ಅಲ್ಲ, ಎಲ್ರಿಗೂ ಒಳ್ಳೇದಾಗ್ತದೆ. ಅದನ್ನ ಮಾಡ್ಬೇಕು ಅವರು. ಇನ್ ಮುಂದೆನೂ ಈ ರೀತಿ ಕಾರ್ಯಗಳನ್ನ ಮಾಡ್ಲಿ ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು ಮೇಡಮ್?
ರೋಡು ಭಾರಿ ಚೆಂದಾಗಿದೆ. ನಮ್ಮರು ಸಿಮ್ ಕಾಂಕ್ರೀಟ್ ರೋಡು ಮತ್ತು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಟ್ಟು ಸೇರಿ ಮಾಡಿದ್ದಾರೆ. ರೋಡು ಚೆಂದಾಗಿದೆ. ಪಕ್ಕದಲ್ಲಿ ರಸ್ತೆಗಳನ್ನು ಸರಿ ಮಾಡ್ತಾ ಇದ್ದಾರೆ.
ಈ ಮೊದಲು ಯಾವ ಥರ ಇತ್ತು ಸರ್ ಈ ರಸ್ತೆ?
ಮೊದಲು ಮಣ್ಣು ರೋಡ್ ಇತ್ತು, ನಡ್ಕೊಂಡೋಕೆ ಆಗ್ತಿರಲಿಲ್ಲ.
ನಡ್ಕೊಂಡು ಹೋಗ್ಲಿಕ್ಕೆಲ್ಲ ಆಗ್ತಾಯಿತ್ತಾ?
ಕೆಸರು, ಭಯಂಕರ ಕೆಸರು ಎಲ್ಲ ನಾಟಿ ಮಾಡ್ದಂಗೆ ಆಗ್ತಿತ್ತು. ಈಗ ಚೆನ್ನಾಗಿದೆ, ಈಗ ಖುಷಿಯಾಗಿದೆ ಈಗ.
ಈಗ ಎಷ್ಟು ಖುಷಿಯಾಗಿದೆ ಸರ್ ಈಗ?
ಅಂತೂ ಇಂತೂ ನಮ್ಮ ಒಂದು 20 ವರ್ಷದಿಂದ ನಮ್ಮ ಬಯಕೆ ಈಗ ಈಡೇರಿದೆ. ನಮ್ಮ ಈ ಜಲ್ಲಿಕಲ್ ರೋಡಿಗೆ ಒಂದು ಚೆನ್ನಾಗಿ ಕಾಂಕ್ರೀಟ್ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ನಮ್ಮ ಈ MLA ಆಗಿರ್ಬೋದು ಅಥವಾ ನಮ್ಮ ಈ ಎಲ್ಲ ಸದಸ್ಯರು ಒಂದು ನಮ್ಮ ಒಂದು ಇದಕ್ಕೆ ಮನವಿಗೆ ಹೋಗೊಟ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡಿಕೊಟ್ಟಿದ್ದು ಭಾರಿ ಒಳ್ಳೇದಾಯ್ತು. ಯಾಕಂದ್ರೆ ಮೊನ್ನೆ ಅಷ್ಟೇ ಅಲ್ಲಿ ಮಕ್ಕಳೆಲ್ಲ ಬಿದ್ದು ತುಂಬಾ ಪೆಟ್ಟು ಮಾಡ್ಕೊಂಡಿದ್ರಿಂದ ಅದನ್ನು ಮತ್ತೆ ವಾಪಸ್ ನಾವು ಮನವಿ ಎಲ್ಲ ಕೊಟ್ಟಿದ್ವಿ ಪಂಚಾಯತಿಗೆ. ಪಂಚಾಯತಿಯವರು ಅದನ್ನ ತಗೊಂಡು ಭಾರಿ ಬೇಗ ಮಾಡ್ಕೊಟ್ಟಿದ್ದಾರೆ ನಮಗೆ. ಹಾಗೇನೇ ಇದೇ ತರ ಎಲ್ಲಾ ಸದಸ್ಯರು ಎಲ್ಲಾ ಕಡೆನೂ ಕಳಸದಲ್ಲಿ ಇದೇ ಕೆಲಸ ಮಾಡ್ತಾ ಹೋದ್ರೆ ಕಳಸ ಯಾವುದೋ ಮಟ್ಟಿಗೆ ಹೋಗ್ಬಿಡುತ್ತೆ. ನನ್ನ ಮನವಿ ಏನಂದ್ರೆ ಎಲ್ಲಾ ಸದಸ್ಯರು ಈಗ ಈ ನಮ್ಮ ಈ ಜಾಗದ ಏನು ಸದಸ್ಯ ಅವರು ಹೆಸರು ಹೇಳಕ್ ಬಯಸಲ್ಲ ನಾನು, ಅವರು ಭಾರಿ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಇವತ್ತು ಬೆಳಿಗ್ಗೆ ಅಷ್ಟೇ 6 ಗಂಟೆಗೆಲ್ಲ ಬಂದು ಇಲ್ಲೆಲ್ಲ ನೋಡ್ಕೊಂಡು ಎಲ್ಲ ಹೋಗಿದ್ದಾರೆ. ಹಂಗೇನೆ ಎಲ್ಲರೂ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಈಗ ನಮ್ಮ ಏರಿಯಾಕ್ಕೆ ಈಗ ರೋಡ್ ಅಂತೂ ಆಗಿ ಹೋಯ್ತು. ಇನ್ನು ನೆಕ್ಸ್ಟ್ ಇನ್ನಿರೋದು ಬೀದಿ ದೀಪದೊಂದು ಪ್ರಾಬ್ಲಮ್ ಇದೆ. ಆ ಬೀದಿ ದೀಪದೊಂದು ಹಾಕೊಟ್ರೆ ನಮ್ಮ ಏರಿಯಾ ಫುಲ್ ಬೆಳಕಿಂದ ಇರುತ್ತೆ ರಾತ್ರಿ ಹೊತ್ತಲ್ಲಿ. ಅಷ್ಟನ್ನ ನಾನು ಪಂಚಾಯತಿಯವರಲ್ಲಿ ಮತ್ತೆ ನಮ್ಮ MLA ಅವರಲ್ಲಿ ಮನವಿ ಮಾಡ್ಕೋತೀನಿ. ಈಗ ಇದೇ ಜಾಗದಲ್ಲಿ ಕೆಲವು ಇದು ರೋಡ್ ಆಗಿದೆ, ಚರಂಡಿ ವ್ಯವಸ್ಥೆ ಮಾಡಿಕೊಟ್ರೆ ಈ ಕೆಲವು ಮನೆ ಡೌನ್ ಇರೋ ಮನೆಗಳಿಗೆ ನೀರು ನುಗ್ಗೋದನ್ನ ನಾವು ತಡಿಬೋದು ಅಂತ ನಾನು ನಮ್ಮ ಪಂಚಾಯತಿಯವರಲ್ಲಿ ಕೇಳ್ಕೊತೀನಿ. ಇದೊಂದು ಚರಂಡಿ ವ್ಯವಸ್ಥೆ ಮಾಡಿಕೊಡ್ಬೇಕು ಇಲ್ಲಿಗೆ. ಹಾಗೆ ನೀರು ಮಳೆ ನೀರಾಗ್ಲಿ ಯಾವುದೇ ನೀರಾಗ್ಲಿ ಬೇರೆ ಕಡೆ ಹೋಗದಿರೋ ಥರ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.